ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಮಾದಗೊಂಡನಹಳ್ಳಿ ಪಂಚಾಯಿತಿ ಸೌರಶಕ್ತಿಯ ಸಮರ್ಥ ಬಳಕೆಯ ಮೂಲಕ ವಿದ್ಯುತ್ ಉಳಿತಾಯ ಮತ್ತು ವೆಚ್ಚ ಕಡಿತಕ್ಕೆ ಮಾದರಿಯಾಗಿದೆ. ಪಂಚಾಯಿತಿ ವ್ಯಾಪ್ತಿಯ ಅರೆಹಳ್ಳಿ ಗ್ರಾಮದಲ್ಲಿ ವಿವಿಧೆಡೆ ಸೌರ ದೀಪಗಳನ್ನು ಅಳವಡಿಸಲಾಗಿದ್ದು, ಈ ಹಿಂದೆ ವಿದ್ಯುತ್ಗಾಗಿ ಮಾಡುತ್ತಿದ್ದ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗ ಒಂದು ಲಕ್ಷ ರೂಪಾಯಿ ಉಳಿತಾಯವಾಗುತ್ತಿದೆ. ಪಂಚಾಯಿತಿ ನಿಧಿ ಹಾಗೂ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಸದ್ಬಳಕೆ ಮಾಡಿಕೊಂಡು ವಿದ್ಯುತ್ ವ್ಯರ್ಥವಾಗುವುದನ್ನು ತಡೆದು ಸೌರಶಕ್ತಿ ಸದುಪಯೋಗ ಮಾಡಿಕೊಳ್ಳಲಾಗುತ್ತಿದೆ.
ಚಂದ್ರಶೇಖರ್ ಅಂತ, ಮಾದಗೊಂಡನಹಳ್ಳಿ ಪಂಚಾಯತಿ, ಕಲ್ಸಂದ್ರ ಗ್ರಾಮ.
ದೂರದರ್ಶನದೊಂದಿಗೆ ಗ್ರಾಮಸ್ಥ ಚಂದ್ರಶೇಖರ್, ಈ ಹಿಂದೆ ವಿದ್ಯುತ್ ಕಣ್ಣಾಮುಚ್ಚಾಲೆಯಿಂದಾಗಿ ರಾತ್ರಿ ಹೊತ್ತು ಸಂಚರಿಸುವವರಿಗೆ ತೊಂದರೆಯಾಗುತ್ತಿತ್ತು.
ಇಲ್ಲಿ ನಮ್ಮೂರಲ್ಲಿ ಒಂದು ಐವತ್ತು ಮನೆ ಇದ್ದಾವೆ. ಎಲ್ಲ ಸರ್ಕಲ್ಗಳಲ್ಲೂ ಸೋಲಾರ್ ಲೈಟ್ ಹಾಕ್ಕೊಟ್ಟಿದ್ದಾರೆ. ರಾತ್ರಿ ಹೊತ್ತು ತುಂಬಾ ಅನಾನುಕೂಲ ಆಗೋದು, ಕರೆಂಟ್ ಇಲ್ಲ ಅಂದ್ರೆಲ್ಲ ನೈಟ್ ಎಲ್ಲ ಆಗ್ತಾ ಇತ್ತು.
ಪಂಚಾಯತ್ ಸೌರದೀಪ ಅಳವಡಿಸಿದ್ದರಿಂದ ಸಮಸ್ಯೆ ದೂರವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಈ ಸೋಲಾರ್ ಲೈಟ್ ಹಾಕಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಿದೆ. ಎಲ್ಲಾ ಸರ್ಕಲ್ ಅಲ್ಲೂ ಕರೆಂಟ್ ಇಲ್ಲ ಅಂದ್ರೂ ಬೆಳಕಿದ್ದಂಗೆ ಇರುತ್ತೆ. ನೈಟ್ ಎಲ್ಲ ಕರೆಂಟ್ ಇಲ್ಲ ಅಂದ್ರೂ ತೊಂದರೆ ಇಲ್ಲ. ಈ ನಡುವೆ ಕರೆಂಟ್ ತುಂಬಾ ಸಮಸ್ಯೆ. ಸೋಲಾರ್ ಲೈಟ್ ಹಾಕೊಟ್ಟು ತುಂಬಾ ಅನುಕೂಲ ಆಗಿದೆ. ದೇವಸ್ಥಾನದ ಹತ್ರ ಹಾಕಿದ್ದಾರೆ, ಎಲ್ಲಾ ಸರ್ಕಲ್ಗಳಲ್ಲಿ ಹಾಕಿದ್ದಾರೆ, ಪ್ರತಿಯೊಬ್ಬರಿಗೂ ಉಪಯೋಗ ಹಂಗ ಹಾಕಿದ್ದಾರೆ. ಎಲ್ಲರಿಗೂ ಉಪಯೋಗ ಆಗಿದೆ ಊರವ್ರಿಗೆ.
ಪಂಚಾಯಿತಿ ಮಾಜಿ ಅಧ್ಯಕ್ಷ ಸತೀಶ್, ಗ್ರಾಮದ ಪ್ರಮುಖ ವೃತ್ತಗಳು, ದೇಗುಲಗಳು ಸೇರಿದಂತೆ ಹದಿನೆಂಟಕ್ಕೂ ಹೆಚ್ಚು ಕಡೆ ಸೌರದೀಪ ಅಳವಡಿಸಲಾಗಿದೆ. ಸಂಜೆ ವೇಳೆ ಸ್ವಯಂಚಾಲಿತವಾಗಿ ಕಾರ್ಯನಿರ್ವಹಿಸಲಿವೆ ಎಂದು ಮಾಹಿತಿ ನೀಡಿದರು.
ಕರೆಂಟ್ ಕರೆಂಟ್ ಪ್ರಾಬ್ಲಮ್ ಐತೆ ಸರ್. ಕರೆಂಟ್ ಪ್ರಾಬ್ಲಮ್ನಿಂದ ಜನಗಳಿಗೆ ಇದು ಕರೆಂಟ್ ಹೋದಾಗ ಭಾಳ ಅನುಕೂಲ ಆಗ್ತದೆ ಸರ್. ಕಾಡು ಇದು ಏನು ಬೆಟ್ಟ ಪಟ್ಟಕ್ಕೆ ಪಕ್ಕದಲ್ಲಿರೋಕೆ ಕರೆಂಟ್ ಇರಲ್ವಲ್ಲ, ಆ ಟೈಮಲ್ಲಿ ಹುಳ ಅವು ಹುಳ ಪಟ್ಟೆ ಬರೋಕೆ, ಪ್ರಾಣಿ ಪಕ್ಷಿಗಳು ಬರ್ತಾವಲ್ಲ, ಪ್ರಾಣಿಗಳಿಗೆಲ್ಲ ಭಾಳ ಭಯ ಭಯ ಪಡ್ತಿದ್ರು. ಅದರಿಂದ ಭಾಳ ಅನುಕೂಲ ಆಗುತ್ತೆ.
ಗ್ರಾಮ ಪಂಚಾಯತ್
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿ, ಸೌರದೀಪ ಅಳವಡಿಕೆಯಿಂದ ವಿದ್ಯುತ್ ಬಿಲ್ ಗಣನೀಯವಾಗಿ ಕಡಿಮೆಯಾಗಿದೆ. ಇದರಿಂದ ಗ್ರಾಮಸ್ಥರಿಗೆ ಅನುಕೂಲವಾಗಿದೆ. ಈ ಪ್ರಾಯೋಗಿಕ ವಿಧಾನ ಯಶಸ್ವಿಯಾದಲ್ಲಿ ಪಂಚಾಯಿತಿಯ ಉಳಿದ ಗ್ರಾಮಗಳಿಗೂ ಇದನ್ನು ವಿಸ್ತರಿಸಲಾಗುವುದು ಎಂದು ತಿಳಿಸಿದರು.
ವಿದ್ಯುತ್ ಬಗ್ಗೆ ಅವಘಡ ಆಗೋದು ಕಡಿಮೆ ಆಗುತ್ತೆ. ಲೈನ್ಗಳು ಪ್ರಾಬ್ಲಮ್ ಆಗಿ ಮರ ಇದರಿಂದ ಅದು ತೊಂದರೆ ಆಗೋದು ಕಡಿಮೆ ಆಗುತ್ತೆ. ಸೋಲಾರಿಂದ ಭಾಳ.